ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಐವತ್ತು ವರ್ಷಗಳ ಹಿಂದೆ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ದೇಶದ ಪ್ರಜಾಪ್ರಭುತ್ವನ ಕತ್ತನ ಇಕ್ಕಿದ್ರಲ್ಲ, ಕತ್ತನ ಇಸ್ಕಿದ್ರು. ದುರಂತ ಏನಪ್ಪ ಅಂದರೆ, ಇವತ್ತು ಅದೇ ದಿನ ಇವತ್ತು ಸಂಜೆ ಆರು ಗಂಟೆಗೆ ಸಿದ್ದರಾಮಯ್ಯನವರು ಸಹ ಅನ್ನ ಕೊಡುವ ರೈತನ ಕತ್ತಿನ ಪಟ್ಟಿಗೆ ಕೈ ಹಾಕಿದ್ರು. ಇವತ್ತು ಅದೇ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನ್ನ ಕೊಡುವ ರೈತನ ಕತ್ತಿನ ಪಟ್ಟಿಗೆ ಕೈ ಹಾಕಿದ್ದಾರೆ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತ ಐದನೇ ತಾರೀಕು, ಅಂದರೆ ಐವತ್ತು ವರ್ಷಗಳ ಹಿಂದೆ ಇದೇ ದಿನ ಈ ದೇಶದ ಮೇಲೆ ಎಮರ್ಜೆನ್ಸಿನ ಇಂದಿರಾ ಗಾಂಧಿಯವರು ಹೇರ್ತಾರೆ. ಯಾರೂ ಸಹ ಪತ್ರಿಕೋದ್ಯಮ ಸಹ ನಿರ್ಭೀಡಿಯಾಗಿ ಮಾತಾಡೋಂಗಿಲ್ಲ, ಸೆನ್ಸರ್ ಆಗಿ ಬರ್ತಾಯಿತ್ತು, ವಿರೋಧ ಪಕ್ಷದವ್ರು ಒಳಗಾಗಿಸ್ತಾರೆ. ಈ ಬಿ ಜೆ ಪಿ ಕತೆ ಹೊಡಿತಾರೆ ಒಂದಷ್ಟು ಜನ, ಅಯ್ಯೋ ನಾವು ವಿರೋಧಿಸಿದ್ವಿ ಹಂಗೆ ಹಿಂಗೆ. ನೆನ್ನೆ ಸುರೇಶ್ ಕುಮಾರ್ ಪ್ರಜಾವಾಣಿಗೆ ಒಂದು ಅಂಕಣ ಎಲ್ಲ ಬರೆದಿದ್ದಾರೆ. ಇವರು ಎಂಥ ಡೋಂಗಿಗಳಂತ ನಾಳೆ ಮತ್ತೆ ಬೇಕಾದ್ರೆ ಅದ್ರ ಬಗ್ಗೆ ಮಾತಾಡೋಣ. ಈ ಶಿವಸುಂದರ ಅಂಕಣ ನೋಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಇವರು ವಾಜಪೇಯಿ ಎಷ್ಟು ದಿವಸ ಜೈಲಲ್ಲಿದ್ದರು, ಎಷ್ಟು ದಿವಸ ಪೆರೋಲ್ ಮೇಲೆ ಹೊರಗಡೆ ಇದ್ದರು, ಆರ್ ಎಸ್ ಎಸ್ ಅವರು, ಆ ಇವರು ಇವ್ರ ಅಪ್ಪ ಇದ್ದಾನಲ್ಲ, ಆರ್ ಎಸ್ ಇವ್ರ ಅಪ್ಪ, ಇವನು ಹೆಂಗೆ ಸಾವ ಸಾರಿ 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 ಕೇಳ್ತಿದ್ದ, ಹಂಗೆ ಇವ್ರು ಹೆಂಗೆ ಇಂದಿರಾ ಗಾಂಧಿಯವರಿಗೆ ಗೋಗೊರೆದು ಕಾಲಿಗೆ ಬಿದ್ದು ನಮಸ್ಕಾರ ಹೊಡೆದು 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 ಎಷ್ಟು ಮಸ್ಕ ಹೊಡಿತಿದ್ರು ಅದು ನೋಡೋಣ. ಸದ್ಯಕ್ಕೆ ಅದು ಬೇಡ, ಇವಾಗ ನಾಳೆ ಅದ್ರ ಬಗ್ಗೆನೇ ಮಾತಾಡೋಣ. ಆದರೆ ಇವತ್ತು ಇವತ್ತಿನ ದೇವನಹಳ್ಳಿಯಲ್ಲಿ ನಡೆದಂಥ ಘಟನೆ, ಸಿದ್ದರಾಮಯ್ಯನವರು ಇವರ ಮುಖವಾಡಗಳು, ಇದ್ರ ಬಗ್ಗೆ ನೋಡೋಣ. ದೇವನಹಳ್ಳಿ ಚನ್ನರಾಯಪಟ್ಟಣ ಅಂತಿದೆ. ನಮ್ಮ ಹಾಸನದ ಹತ್ರ ಒಂದು ಚನ್ನರಾಯಪಟ್ಟಣ, ಆ ಚನ್ನರಾಯಪಟ್ಟಣ ಅಲ್ಲ, ಇಲ್ಲಿ ದೇವನಹಳ್ಳಿ ಹತ್ರ ಒಂದು ಚನ್ನರಾಯಪಟ್ಟಣ ಅಂತಿದೆ. ಅದು ಹದಿಮೂರು ಹಳ್ಳಿಯ ರೈತರು ಸುಮಾರು ಸಾವಿರದ ಏಳುನೂರು ಎಕರೆ ಭೂಮಿಯನ್ನು ಸರ್ಕಾರ ಕಿತ್ಕೊಳ್ಳೋಕೆ ಹೊರಟಿದೆ. ಅದರ ವಿರುದ್ಧವಾಗಿ ಮೂರು ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡ್ತಾಯಿದ್ದಾರೆ, ಸತತವಾಗಿ. ಈಗಂತೂ ನೆನ್ನೇನೋ ಮುನಿಯಪ್ಪನವರು ಮತ್ತು ಎಂ ಬಿ ಪಾಟೀಲ್ ಅವರೇನೋ ಮೀಟಿಂಗ್ ಮಾಡಿ ರೈತರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ, ಬಲವಂತಕ್ಕೆ ತೊಗೊಂಡೇ ತಗೋತೀವಿ ಅಂತ. ಅದು ವಿರುದ್ಧ ಕರ್ನಾಟಕದ ಅಥವಾ ದೇಶದ ಕೆಲವೊಂದಷ್ಟು ಜನ ಸಾಹಿತಿಗಳಿರ್ಬೋದು, ಚಿತ್ರನಟರಿರ್ಬೋದು, ಬೇರೆ ಬೇರೆ ಸಂಘಟನೆಗಳೆಲ್ಲ ಇವತ್ತು ನಾನು ಸಹ ಹೋಗಿದ್ದೆ ಮಧ್ಯಾಹ್ನ. ದೇವನಹಳ್ಳಿಯಲ್ಲಿ ಭಾಳ ದೊಡ್ಡ ಪ್ರತಿಭಟನೆ ನಡೀತು. ನಾವು ಕೊಡಲ್ಲ ಅಂತ ಹೇಳ್ಬಿಟ್ಟು, ನೀವು ಜೈಲಿಗೆ ಬೇಕಾದ್ರೂ ಹಾಕಿ ಬೇಲು ತೊಗೊಂಡಾಗ ನಾವು ಕೊಡಲ್ಲ ಜಮೀನು ಅಂತೇಳಿ ದೊಡ್ಡ ದೊಡ್ಡ ಪ್ರತಿಭಟನೆ ನಡೀತು. ಅದು ಆರು ಗಂಟೆಗೆ ಶಾಂತಿಯುತವಾಗಿ ನಡೀತಂಥ ಪ್ರತಿಭಟನೆಯ ಪ್ರತಿಭಟನಾಕಾರರನ್ನ ಸಿದ್ದರಾಮಯ್ಯ ಸರ್ಕಾರ ಕೋಳ್ಪಟ್ಟಿ ಹಿಡಿದು ಎಳ್ಕೊಂಡೋಗಿದೆ ಇವತ್ತು. ಇವ್ರು ಏನಿವರು ಹಳ್ಳಿಯಿಂದ ಬಂದಂಥವ್ರು, ಯಾಕೆ ಸಿದ್ದರಾಮಯ್ಯ ಹಿಂಗೆ ಒಳ್ಟೊಲ್ಟ ಮಾತಾಡ್ತಾರೆ ಅಂದರೆ, ನಾವು ಹಳ್ಳಿ ಜನ, ನಾವು ಮಾತಾಡೋದು ಹೆಂಗೆ ನ್ಯಾಚುರಲ್ಲು ಅನ್ನೋ ಥರ. ಹಳ್ಳಿಯಿಂದ ಬಂದಂಥವ್ರು ಇವರು, ರೈತರು, ಪಂಚೆ ಉಟ್ಕೋತಾರೆ ಸಿದ್ದರಾಮಯ್ಯನವರು. ಮತ್ತು ಸಿದ್ದರಾಮಯ್ಯನವರ ಜೆ ಡಿ ಎಸ್ನ ಕಿತ್ತು ಬಿಸಾಕಿದ್ರಲ್ಲ ಅವಾಗ ದೇವೇಗೌಡರು ಕಿತ್ತು ಬಿಸಾಕಿದಾಗ ಇವ್ರು ಹೋಗಿದ್ದು ಯಾರ ಹತ್ರ ಗೊತ್ತಾ ಫಸ್ಟು? ಇದೇ ಪ್ರಗತಿಪರ ಸಾಹಿತಿಗಳು, ಪ್ರಗತಿಪರ ವಲಯದವರು ಇಂಥರ ಹತ್ರಕ್ಕೆ ಹೋಗ್ತಾರೆ, ಸಿಂಪತಿ ಗಿಡ್ಸೋಕೆ ಹೋಗ್ತಾರೆ.
ಒಂದು ಎರಡನೇದಾಗಿ ದೇವರಾಜ ಅರಸುವರ ಪ್ರತಿರೂಪ ಅಂತ ಹೇಳ್ಕೊಳ್ಳುವ ಸಿದ್ದರಾಮಯ್ಯನವರು. ದುರಂತ ಏನಪ್ಪ ಅಂದರೆ, ಆ ಎಮರ್ಜೆನ್ಸಿ ಇಂದಿರಾ ಗಾಂಧಿಯವರು ಹೇಳಿದ ಎಮರ್ಜೆನ್ಸಿ ವಿರುದ್ಧ ಇವರು ಹೋರಾಟ ಮಾಡಿರ್ತಾರೆ. ಬಹುಶಃ ಇವರಿಗೆ ಇಪ್ಪತ್ತೇಳು ಇಪ್ಪತ್ತೆಂಟು ಆ ಆಜುಬಾಜಿನ ವಯಸ್ಸು ಸಿದ್ದರಾಮಯ್ಯನವರಿಗೆ, ಐವತ್ತು ವರ್ಷ ಹಿಂದೆ ಅಂದರೆ. ಇಂದಿರಾ ಗಾಂಧಿ ವಿರುದ್ಧ ಹೋರಾಟ ಮಾಡೋ ಸಿದ್ದರಾಮಯ್ಯನವರು ನೀವೇ ಅಧಿಕಾರದಲ್ಲಿದ್ದೀರಾ. ಇನ್ನೂ ಏನಪ್ಪ ಅಂದರೆ, ಈ ಚಳುವಳಿ ಮೂರು ವರ್ಷದಿಂದ ಶುರುವಾಯ್ತಲ್ಲ, ಸಿದ್ದರಾಮಯ್ಯನವರು ಇದೇ ಚಳುವಳಿ ವಿರೋಧ ಪಕ್ಷದ ನಾಯಕರಾಗಿರ್ತಾರೆ. ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಇದೇ ಚಳುವಳಿಗಾರ ಹತ್ರ ಬಂದ್ಬಿಟ್ಟು ಬೆಂಬಲವ ಮಾತಾಡ್ತಾರೆ. ನಾನು ನಿಮ್ಮ ಪರವಾಗಿರ್ತೀನಿ, ನಾನು ನಿಮ್ಮ ಧ್ವನಿ ಆಗ್ತೀನಿ ಅಂತೇಳಿ ಬೆಂಬಲ ಮಾತನಾಡಿದ ಸೋಗಲಾಡಿ ಸಿದ್ದರಾಮಯ್ಯನವರೇ, ಇವತ್ತು ನೀವೇ ಮುಖ್ಯಮಂತ್ರಿ ಆಗಿದ್ದೀರಾ. ಅನ್ನದಾತನ ಕತ್ತಿನ ಪಟ್ಟಿ ಕೈ ಹಾಕಿದ್ರಲ್ಲ, ನಿಮಗೆ ನಾಚಿಕೆ ಆಗಲ್ವ ನಿಮಗೆ? ಹಾಂ, ದೇವರಾಜ ಅರಸು ಪ್ರತಿರೂಪ ಅಂತ. ಅಯ್ಯೋ, ಇವರು ಕೆಲವರು ಹೇಳ್ತಾಯಿದ್ರು, ಕೆಲವರು ಈ ಸಿದ್ದರಾಮಯ್ಯನ ಚೇಲಗಳೆಲ್ಲ ಫೋಟೋ ಹಾಕೊಂಡ್ಬಿಟ್ರು, ನೋಡಿ ಎಷ್ಟು ಗತ್ತ ಕೂತಾರೆ ಸಿದ್ದರಾಮಯ್ಯನವರು, ಕೇರೆ ಮಾಡಲ್ಲ, ಸೆಂಟ್ರಲ್ ಮಿನಿಸ್ಟರ್ ಆಗ್ಬೋದು, ಯಾರು ಯಾರ ಹತ್ರ ಬೇಕೋ ಎಷ್ಟು ಗತ್ತ ಕುಟ್ಕೋತಾರೆ. ಗತ್ತು ಅಂದರೆ ರಾಮಯ್ಯ ಸಿದ್ದರಾಮಯ್ಯ ಅಂತ. ಈ ಗತ್ತು ಬಹುರಾಷ್ಟ್ರೀಯ ಕಂಪನಿಗಳ ಹತ್ರ, ಬಂಡವಾಳಶಾಹಿಗಳ ಹತ್ರ ನೀವು ಇಲಿಗಳ ಹತ್ರ ಬಾಲ ಮುದ್ರಕೊಂಡು ಬಿದ್ದಿರಬೇಕಾಗುತ್ತೆ ಸಿದ್ದರಾಮಯ್ಯನವರೇ. ಸಿದ್ದರಾಮಯ್ಯನವರಾದ್ರೂ ಅಷ್ಟೇ, ಯಾವ ರಾಮಯ್ಯನವರು ಅಷ್ಟೇ. ಅದು ಯಾವುದೇ ಪಕ್ಷ ಆಗಿರಲಿ, ಆ ಪಕ್ಷ ಈ ಪಕ್ಷ ಅಂತಲ್ಲ. ಬಂಡವಾಳಶಾಹಿಗಳ ಹತ್ರ ನೀವು ನಡ ಬಗ್ಗಿಸ್ಕೊಂಡು ಬಾಲ ಮುದ್ರಕೊಂಡು ಕೂತ್ಕೋಬೇಕು. ಗತ್ತು ತೋರಿಸ್ಬೇಕಾದ್ರೆ ಅಲ್ಲಿ, ಇಲ್ಲಲ್ಲ. ಸುಮ್ಮನೆ ಸಿದ್ದರಾಮಯ್ಯನ ಹೊಗಳ್ಕೊಂಡು ಕೂತ್ಕೊಂಡು ಬರೋದಲ್ಲಿ ಏನೇನೋ ಮಾತಾಡೋಕೆ ಹೋಗ್ಬಾರ್ದು ಕೆಲವರೆಲ್ಲ. ಇದೇ ನೋಡಿ, ಕಾಂಗ್ರೆಸ್ನವರು ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವ್ರನ್ನ ಹೆಸರು ತಗೋತಾರೆ. ಮೊನ್ನೆ ತಾನೇ ಬೆಳಗಾವಿಲಿ ಅಧಿವೇಶನ, ಗಾಂಧೀಜಿಯವರು ಈ ಅಧಿವೇಶನಕ್ಕೆ ಬಂದಿದ್ದು ಅದು ನೂರು ವರ್ಷ ಆಯಿತು ಅಂತ ಅದೆಷ್ಟೋ ಕೋಟಿ ಖರ್ಚು ಮಾಡಿ ಅದು ಏನು ಮಾಡಿದ್ರು ಗೊತ್ತಿಲ್ಲ. ಒಟ್ಟಾರೆ ಅದರಲ್ಲೂ ನುಂಗಿ ನೀರು ಕುಡಿದು ಗಾಂಧಿ ಹೆಸರು ನುಂಗಿ ನೀರು ಕುಡಿದ್ರು, ಗಾಂಧಿ ಹೆಸರು ಹೇಳ್ತಾರೆ. ಆದರೆ ಗಾಂಧೀಜಿಯವರು, ಮಹಾತ್ಮ ಗಾಂಧಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದಿದ್ದು ಸಾವಿರದ ಒಂಬೈನೂರ ಹದಿನೈದರಲ್ಲಿ. ಭಾರತಕ್ಕೆ ಬಂದು ಸಾರ್ವಜನಿಕವಾದ ಒಂದು ದೊಡ್ಡ ಪ್ರತಿಭಟನೆಯಲ್ಲಿ, ಒಂದು ಸಂಘಟನೆಯಲ್ಲಿ ತೊಡಗಿದರೆ ಅದು ರೈತ ಪರವಾದ ಸಂಘಟನೆ ಚಳುವಳಿ ಮಾಡಿದರು. ಅಂದರೆ ಬಿಹಾರದಲ್ಲಿ ಸಾವಿರದ ಒಂಬೈನೂರ ಹದಿನಾರರಿಂದ ಅನಿಸುತ್ತೆ, ಬಿಹಾರದಲ್ಲಿ ಚಂಪಾರಣ್ಯ ಚಳುವಳಿ ಅಂತ ಭಾಳ ದೊಡ್ಡ ಫೇಮಸ್, ಗೊತ್ತಿದೆ ನಿಮಗೆ. ಗಾಂಧೀಜಿಯ ಬದುಕಿನಲ್ಲಿ, ಹೋರಾಟಗಳಲ್ಲಿ ಚಂಪಾರಣ್ಯ ನೀಲಿ ಅಂದರೆ ಬ್ರಿಟಿಷರು ರೈತರು ರೈತರಿಗೆ ಬಲವಂತ ನೀಲಿಯನ್ನು ಬೆಳೆಸ್ತಾ ಇರ್ತಾರಲ್ಲ, ಅವ್ರಿಗೆ ದುಡ್ಡು ಸರಿಯಾಗಿ ಕೊಡಲ್ಲ, ಬಲವಂತ ನೀಲಿ ಬೆಳೆಸ್ತಾ ಇರ್ತಾರಲ್ಲ, ಆ ಆ ಒಂದು ಚಳುವಳಿಯನ್ನು ರೈತರು ಸಂಘಟಿಸ್ತಾರೆ, ಅದು ಯಶಸ್ವಿ ಆಗ್ತಾರೆ ಗಾಂಧೀಜಿ. ರೈತರ ಪರವಾಗಿ ಗಾಂಧೀಜಿ ನಿಂತಿದ್ದು. ಅದೇ ಗಾಂಧಿ ಹೆಸರು ಹೇಳುವ ಈ ಕಾಂಗ್ರೆಸ್ನ ರಕ್ಕಸರು, ನಾಚಿಕೆ ಮಾನ ಮರ್ಯಾದಿಲ್ಲದರು ಇವತ್ತು ರೈತರನ್ನ ಕುತ್ತಿಗೆ ಕೈ ಹಾಕಿದಾರಲ್ಲ, ನಿಮಗೆ ಮಾನ ಮರ್ಯಾದೆ ಏನ್ರಿ? ಮತ್ತು ಯಾವ ಸಿದ್ದರಾಮಯ್ಯನವರು ನಾನು ಇಂಥವ್ರ ಶಿಷ್ಯ ಅಂತ ಹೇಳ್ತಿದ್ರು, ನಂಜುಂಡಸ್ವಾಮಿಯವರ ಶಿಷ್ಯ ಅಂತ ಹೇಳ್ಕೊತಿದ್ರು, ನಂಜುಂಡಸ್ವಾಮಿಯವ್ರ ಮಗಳನ್ನೇ ಇವತ್ತು ಒಳಗಾಕಿದ್ದಾರೆ. ಇವತ್ತು ಚುಕ್ಕಿ ನಂಜುಂಡಸ್ವಾಮಿಯವರ ದೃಷ್ಟಿ ಮೇಲೆ ಅವ್ರನ್ನೂ ಒಳಗಾಕಿದ್ದಾರೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಬರಲಿಕ್ಕೆ ಅಲ್ಲಿದ್ದವರು ಹೆಚ್ಚು ಎಲ್ಲರೂ ಬೆಂಬಲಿಸ್ತವ್ರೆ. ಇವತ್ತೇನು ಜನ್ ದೇವನಹಳ್ಳಿಲಿ ಸಾವಿರಾರು ಜನ ಸೇರಿದ್ರಲ್ಲ ರೈತರು, ಪೊಲೀಸ್ನವ್ರು ಏನಕ್ಕೆ ಕಷ್ಟಿದ್ರೋ ಗೊತ್ತಿಲ್ಲ, ಬರೀ ಪೊಲೀಸ್ ಪೊಲೀಸ್ ಪೊಲೀಸ್, ಏನೇನು ಟೆರರಿಸ್ಟ್ಗಳವರೆಲ್ಲ ರೈತರು.
ಅಥವಾ ಈ ಸಂಘಿ ಚಡ್ಡಿಗಳ ಕೋಮುಗಲಭೆ ಎಳಿಸ್ಬಿಟ್ಟು ಒಡೆದಾಟ ಹರಿಸಿ ರಕ್ತ ಹರಿಸುವ ಅಥವಾ ಪ್ರಚೋದನೆಕಾರಿ ಭಾಷಣ ಮಾಡಿ ಇನ್ನೊಬ್ರನ್ನ ಯಾರನ್ನ ಕೆರಳಿಸಿ ಬಡವ್ರ ಮಕ್ಕಳನ್ನ ಆಳ ಬಾವಿ ತಳ್ಳುವ ಈ ಥರ ಒಂದು ಚಡ್ಡಿ ಸಂಘಟನೆ ಅದು. ರೈತರು ರೀ, ಅನ್ನ ಕೊಡೋ ರೈತರು, ಅವ್ರಿಗೆ ಬೆಂಬಲವಾಗಿದ್ದಂಥವ್ರು ಕನ್ನಡ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು. ಪ್ರಕಾಶ್ ರಾಜ್ ಅವರು ಬಂದಿದ್ದರು, ಮುಖ್ಯಮಂತ್ರಿ ಚಂದ್ರು ಇದ್ದರು, ಎಲ್ಲರೂ, ಮಹಿಮಾ ಪಟೇಲ್ ಇದ್ದರು, ಎಲ್ಲರೂ ಸೇರಿ ಇವರೆಲ್ಲ ಏನು ಟೆರರಿಸ್ಟ್ಗಳ ಅಥವಾ ಆರ್ ಎಸ್ ಎಸ್ ಚಡ್ಡಿಗಳ ಇವರೆಲ್ಲ? ಅನ್ನ ಕೊಡೋ ರೈತನ ಅವನೇನೋ ಪ್ರತಿಭಟನೆ ಮಾಡ್ತಾನೆ ಅಂದರೆ ಇಷ್ಟೊಂದು ಸಾವಿರ ಜನ ಪೊಲೀಸರು ಸೇರಿಸೋ ಅವಶ್ಯಕತೆ ಇತ್ತ? ಬೀದಿನ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತವ್ರಲ್ರಿ. ಅವರೆಲ್ಲರೂ ಸಹ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಂತ ಕಾದವರು. ಅಂದರೆ ಅಲ್ಲಿ ಹೆಚ್ಚಿನ ಅಂಶ ಮುಕ್ಕಾಲು ಪರ್ಸೆಂಟ್ ಜನ ಕಾಂಗ್ರೆಸ್ಸಿನ ಮೇಲೆ ಪ್ರೀತಿಯಿಂದಲ್ಲ, ಬಿ ಜೆ ಪಿ ಅಂತ ಕೋಮುವಾದಿಗಳು ಬರಬಾರ್ದು ಅನ್ನೋ ಕಾರಣಕ್ಕೆ ಅನಿವಾರ್ಯವಾಗಿ ಇದೇ ಇದೇ ವಿಧಾನಸಭಾ ಎರಡು ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬೆಂಬಲಿಸಿ ಸಿದ್ದರಾಮಯ್ಯನವ್ರನ್ನ ಸರ್ಕಾರ ತಂದಂಥವರೇ ಅಲ್ಲಿದ್ದಂಥ ತೊಂಬತ್ತು ಪರ್ಸೆಂಟ್ ಜನ. ಅದೇ ಜನನ ಇವತ್ತು ನೀವು ಒದ್ದು ಒಳಗಾಗ್ತಾ ಇದ್ದೀರ. ಇದು ಕಾಂಗ್ರೆಸ್ನ ಮುಖವಾಡ, ಸಿದ್ದರಾಮಯ್ಯನವ್ರ ಮುಖ. ಮತ್ತು ದೇವರಾಜ ಅರಸು ಅವರ ಪ್ರತಿಧ್ವನಿಯ ಥರ ದೇವರ ಅರಸು ಅವರಿಗೆ ಹೋಲಿಸಿ ತುಂಬ ಜನ ಮಾತಾಡೋದು ಸಿದ್ದರಾಮಯ್ಯ. ದಯವಿಟ್ಟು ಹೋಲ್ಸೋಕೆ ಹೋಗ್ಬೇಡಿ. ಒಂದು ಸ್ವಲ್ಪನಾರು ಒಂದು ಇದಿರಬೇಕು ಹೋಲ್ಸೋಕ್ಕೆ. ಯಾವ ಆ್ಯಂಗಲ್ ದೇವರಾಜ ಅರಸು ಹೋಲಿಸ್ತೀರಿ ಸಿದ್ದರಾಮಯ್ಯನವ್ರನ್ನ? ಇವತ್ತು ಎಮರ್ಜೆನ್ಸಿನ ಕಾರಣ ಕೇಳ ಅದು ಅದು ಸಂಬಂಧಪಟ್ಟಂಗೆ ಮಾತಾಡೋದಾದರೆ, ಎಮರ್ಜೆನ್ಸಿಯ ನಂತರ ಇಡೀ ದೇಶಾದ್ಯಂತ ಕಾಂಗ್ರೆಸ್ಸು ಧೂಳಿಪಟ ಆಗುತ್ತೆ, ಧೂಳಿಪಟ ಸೋತ್ಕೊಂಡು ಹೋಗುತ್ತೆ ಎಲ್ಲ ಕಡೆ. ಕರ್ನಾಟಕದಲ್ಲಿ ಮಾತ್ರ ಕಾಂಗ್ರೆಸ್ ಗೆಲ್ಲುತ್ತೆ. ಅದಕ್ಕೆ ಕಾರಣ ದೇವರಾಜ ಅರಸು ಅವರು. ಏನಪ್ಪ ಅಂದರೆ ತುಂಬ ಜನ ದೇಶದ ಬೇರೆ ಬೇರೆ ಭಾಗದ ಜನಗಳಲ್ಲಿ ತಂದು ಜೈಲಿಗೆ ಹಾಕಿರ್ತಾರೆ. ಆವಾಗ ಅರಸು ಅವರು ಕೆಟ್ಟದಾಗಿ ನೋಡ್ಕೊಳಲ್ಲ, ಅಥವಾ ಆ ಎಮರ್ಜೆನ್ಸಿನ ಉಪಯೋಗಿಸ್ಕೊಂಡು ಅವರ ಎದುರಾಳಿಗಳನ್ನ ಬೇಕಾದ್ರೆ ರಾಜಕೀಯ ಸೇಡನ್ನು ತೀರಿಸ್ಕೋಬೋದಾಯಿತು, ಸೇಡು ತೀರಿಸ್ಕೊಳಲ್ಲ. ಸ್ವತಃ ಜೈಲಿಗೆ ಹೋಗಿ ಜೈಲು ಅಧಿಕಾರಿಗಳಿಗೆ ಹೇಳ್ತಾರೆ, ಇವರೆಲ್ಲ ಕೈದಿಗಳಲ್ಲಪ್ಪ, ಇವರೆಲ್ಲ ನಮ್ಮ ಅತಿಥಿಗಳು, ಗೌರವವನ್ನು ನೋಡ್ಕೋಬೇಕು ಅವ್ರನ್ನ, ಗೌರವವನ್ನು ನಡೆಸ್ಕೊಳ್ಳಿ ಅವ್ರನ್ನ, ಮತ್ತು ಪೆರೋಲ್ ಮೇಲೆ ಎಷ್ಟೋ ಜನಕ್ಕೆ ಬಿಡಿ, ಸಪೋರ್ಟ್ ಮಾಡ್ತಾರೆ. ಅಂದರೆ ಸಾಹಿತಿಗಳು ಮತ್ತೊಬ್ಬರು ಭಾಳ ಜನ ಎಷ್ಟೋ ಜನ ಟೀಕೆ ಮಾಡಿದ್ರು ಸಹ ದೇವರಾಜ ಅರಸು ಅವ್ರ ಮೇಲೆ ಸೇಡು ತೀರ್ಸ್ಕೊಳಕ್ಕೆ ಹೋಗಲ್ಲ. ಈ ಅರಸು ಕಾರಣಕ್ಕೋಸ್ಕರ ದೇಶಾದ್ಯಂತ ಕಾಂಗ್ರೆಸ್ ಧೂಳಿಪಟ ಆದರೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಇವತ್ತು ಸಿದ್ದರಾಮಯ್ಯವ್ರು ಮಾಡ್ತಾ ಇರೋದೇನೋ, ಇದೇ ರೈತರ ಜಾಗಕ್ಕೆ ಹೋಗ್ಬಿಟ್ಟು ಪ್ರತಿಭಟನೆ ಜಾಗಕ್ಕೆ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ವಿರೋಧ ಪಕ್ಷಕ್ಕೆ ಹೇಳ್ದಂಥ ಎರಡು ನಾಲ್ಗೆ ಸಿದ್ದರಾಮಯ್ಯನವರೇ, ನೀವು ಹೇಳ್ತಿರಲ್ಲ ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ, ನಿಮ್ಗೆ ಎರಡು ನಾಲ್ಗೆ ಸಿದ್ದರಾಮಯ್ಯ ನೀವು. ಇದಾ ನುಡಿದಂತೆ ನಡೆಯೋದು?
ಹ್ಞೂ ಇದು ನುಡಿದಂತೆ ನಡೆಯೋದು. ಇದಕ್ಕೆ ದೇವರಾಜ ಅರಸು ಗೌರವಿಸ್ತೀರ? ಮತ್ತೇನೋ ಭಾಳ ದೊಡ್ಡ ರೈತರ ಪರವಾಗಿ ನಾವು ಅಂತ ಹೇಳ್ತೀರ. ಇವತ್ತು ಐವತ್ತು ವರ್ಷಗಳ ಹಿಂದೆ ಯಾವ ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿ ನೇರಿ ಇಲ್ಲಿ ಪತ್ರಿಕೋದ್ಯಮವನ್ನು ಸೆನ್ಸರ್ ಮಾಡ್ತಾಯಿದ್ರು, ವಿರುದ್ಧ ಮಾತಾಡಿದವ್ರನ್ನ ಜೈಲಿಗೆ ಹಾಕ್ತಾಯಿದ್ರು, ಅದೇ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ನಿಮ್ಮ ಗತ್ತು ಮತ್ತೊಂದೆಲ್ಲ ಅಮಾಯಕರ ಹತ್ರ, ಮತ್ತೊಬ್ಬರ ಹತ್ರ, ಬಹುರಾಷ್ಟ್ರೀಯ ಕಂಪ್ನಿಗಳ ಹತ್ರ, ಬಂಡವಾಳಶಾಹಿಗಳ ಹತ್ರ ನೀವು ಸಹ ಎಲ್ಲವನ್ನೂ ಮುಚ್ಚಿಕೊಳ್ಳುವ ರಾಮಯ್ಯ ನೀವು. ಎಲ್ಲವನ್ನೂ, ಸ್ವಾಭಿಮಾನವನ್ನು, ನಿಮ್ಮ ಬಾಲವನ್ನು, ನಿಮ್ಮ ಗತ್ತನ್ನು ಮುಚ್ಚಿಕೊಳ್ಳುವ ರಾಮಯ್ಯ, ಡೋಂಗಿ ರಾಮಯ್ಯ ನೀವು. ಲೂಟಿ ಹೊಡೀಲಿಕ್ಕೆ, ರೈತರ ರಕ್ತ ಇರಲಿಕ್ಕೆ, ಅದು ಬಿ ಜೆ ಪಿ ಆದರೂ ಅಷ್ಟೇ, ಕಾಂಗ್ರೆಸ್ ಆದರೂ ಅಷ್ಟೇ, ಜೆ ಡಿ ಎಸ್ ಆದರೂ ಅಷ್ಟೇ, ಇನ್ಯಾವುದೇ ಪಕ್ಷ ಆದರೂ ಅಷ್ಟೇ, ಸದ್ಯಕ್ಕೆ ಕರ್ನಾಟಕದಲ್ಲಿ ಲೀಡಿಂಗ್ ಇರೋ ಪಕ್ಷ ಅಂತ ಇನ್ನೂ ದೇಶಾದ್ಯಂತ ಇರ್ತಕ್ಕಂಥ ಎಲ್ಲ ಪಕ್ಷಗಳು ಅದೇ ಕೆಲಸ ಮಾಡ್ತಾಯಿರೋದು. ಅದಕ್ಕೆ ಕಾಂಗ್ರೆಸ್ಸು ಹೊರತಲ್ಲ. ಮತ್ತು ನಾಳೆ ಏನು ಸಂಘ ಪ ಬಿ ಜೆ ಪಿ ಕತೆ ಹೊಡಿತಾವ್ರಲ್ಲ, ಏನೋ ಎಮರ್ಜೆನ್ಸಿ ವಿರುದ್ಧ ನಾವು ನಿಂತುಬಿಟ್ಟಿದ್ವಿ, ನಾವು ಮಾತಾಡ್ಬಿಟ್ಟಿದ್ವಿ, ಜೈಲಿಗೆ ಹೋಗ್ಬಿಟ್ಟಿದ್ವಿ ಅಂತ. ಇವ್ರು ಎಂಥವ್ರು? ಸ್ವತಂತ್ರ ಹೋರಾಟಗಾರನೇ ಬ್ರಿಟಿಷ್ಗಳಿಗೆ ಇಟ್ಕೊಟ್ಟಂಥ ವಾಜಪೇಯಿ ಮಹಾನುಭಾವರು ಎಂಥವ್ರು, ಇವ್ರು ಎಷ್ಟಿದ್ರು, ಏನು ಕತೆ, ಅದನ್ನೆಲ್ಲ ನೋಡೋಣ. ಸದ್ಯಕ್ಕೆ ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನ್ನದಾತನ ಕತ್ತಿನ ಪಟ್ಟಿಗೆ ಕೈ ಹಾಕಿರೋದು ಇದು ಒಳ್ಳೆಯ ಸೂಚನೆ ಅಲ್ಲ. ಬಹುಶಃ ನೀವು ಮನೆಗೆ ಹೋಗೋ ಸೂಚನೆಯನ್ನು ತೋರಿಸುತ್ತೆ ಅನಿಸುತ್ತೆ. ನಮಸ್ಕಾರ.